ಜೈ ಶ್ರೀರಾಮ್ ಇವತ್ತು ಭಾರತದ ಇತಿಹಾಸದಲ್ಲಿ ನಾವಿಂದೆಂದು ಕಂಡಿಲ್ಲಾಡ್ತಕ್ಕಂತ ಇವತ್ತು ದಿವಸ ಅಂತ ಹೇಳ್ಬೋದು ಏಳು ಭಾರತ ದೇಶನ ಎದು ನೋಡ್ತಕ್ಕಂತ ದಿವಸ ಇವತ್ತು ಬಂದೇ ಬಿಡ್ತು ಇವತ್ತು ಬಹುಶಃ ಇತಿಹಾಸದಲ್ಲಿ ಈ ದಿನವನ್ನು ಚರಿತ್ರೆ ಉಳಿತಕ್ಕಂಥ ದಿನ ಅಂತ ಹೇಳ್ಬೋದು ನಮ್ಮೆಲ್ಲರ ಬಹುತೇಕ ಕನಸಾಗಿತ್ತು ಇದು ಅಯೋಧ್ಯೆ ರಾಮ ನಿರ್ಮಾಣ ಅಂತ ಬಹು ವರ್ಷಗಳಿಂದ ಇದ್ರ ಬಗ್ಗೆ ತಕರಾರಿತ್ತು ಅದೆಲ್ಲ ಇತ್ಯರ್ಥ ಆಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ ಇಡೀ ಮುಳುಬಾಗಲ್ ತಾಲೂಕಲ್ಲಿ ನಾನು ನಾನು ಎಂದೂ ಕಂಡಿರಲಿಲ್ಲ ನೆನ್ನೆ ಎಲ್ಲ ಹಳ್ಳಿ ಕಡೆ ಹೋಗಿದ್ದೆ ಆ ಹೋಗಿರುವ ಕಾರಣ ಆ ಚೊಪರ ಆ ತೋರಣ ಆ ಅಲಂಕಾರ ಇದುವರೆಗೂ ಯಾವ ಹಬ್ಬವನ್ನು ಮಾಡದೇ ಇರತಕ್ಕಂಥ ಹಬ್ಬವನ್ನು ಇಡೀ ಮುಡಬಾಗಲ್ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲೂ ಮಾಡ್ತಾ ಇದ್ದಾರೆ ತುಂಬ ಸಂತೋಷ ಆಯಿತು ಯಾಕಂದರೆ ವಾಲಂಟ್ರಿಯಾಗಿ ಅದು ಮಾಡ್ತಾಯಿದ್ದಾರೆ ಇವತ್ತು ನಾವು ಕೂಡ ಎಲ್ಲ ಸೇರಿ ಬಂದು ಬೆಳಗ್ಗೆ ರಾಮನ ದರ್ಶನ ಮಾಡಿಕೊಂಡು ಒಂದು ವಿಶೇಷ ಪೂಜೆಯನ್ನು ಇಟ್ಟು ದರ್ಶನ ಮಾಡಿಕೊಂಡು ಆಂಜನೇಯನ ಪೂಜೆ ಮಾಡಿಕೊಂಡು ಇವತ್ತು ಬೆಳಗಿನ ಸಾಯಂಕಾಲ ತನಕ ಏಳು ಗಂಟೆ ತನಕ ಪ್ರಸಾದಗಳನ್ನು ಹಂಚುವ ಮುಖಾಂತರವಾಗಿ ನಮ್ಮ ದೇವಸ್ಥಾನದಲ್ಲಿ ನೆರವೇರ್ತಾ ಇದೆ ಅದೇ ರೀತಿ ಇವತ್ತು ಬಹುಶಃ ಬೆಳಗ್ಗೆ ನನಗೆ ಒಂದು ಏನೋ ಇದಕ್ಕಿದ್ದಂಗೆ ಒಂದು ಮನಸ್ಸಲ್ಲಿ ಬಂತು ಅದನ್ನು ಇವತ್ತು ನಾನೊಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ ಸೊ ಮುಳುಬಾಗಲ್ ತಾಲೂಕಲ್ಲಿ ಏನಾದರೂ ಮಾಡಬೇಕಲ್ಲ ಅಂತ ಒಂದು ಪ್ರತಿಜ್ಞೆ ಇವತ್ತು ಇವತ್ತು ಹನ್ನೆರಡು ಇವತ್ತು ಸಿಎಂ ಇದರಲ್ಲಿ ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ ಮುಳುಬಾಗಲ್ ಅಂದ ತಕ್ಷಣ ಗೊತ್ತಾಗ ಜನಕ್ಕೆ ಏನಂದ್ರೆ ಆಂಜನೇಯ ಸ್ವಾಮಿ ಇಲ್ಲಿ ಮುಳಬಾಗಲ್ ಆಂಜನೇಯ ಸ್ವಾಮಿ ಆಯ್ತಲ್ವಾ ಸೊ ಈ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಏನು ಇವತ್ತು ವಿಗ್ರಹ ಇದೆ ಏನು ಒಂದು ಸ್ಟ್ಯಾಚು ಇದೆ ಆ ಸ್ಟ್ಯಾಚ್ಯೂಅನ್ನ ಇವತ್ತೇನು ನಮ್ಮ ಮೂಡಲು ಬಾಗಿಲು ಅಂತ ಏನು ನಾವು ದ್ವಾರ ಮಾಡ್ತಾ ಇದ್ದೀನಿ ಆ ದ್ವಾರದ ಮುಂದೆ ಬರತಕ್ಕಂಥ ಹನುಮ ಜಯಂತಿ ಒಳಗಡೆ ಇವತ್ತು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ ಇವತ್ತು ವಾಲ್ಮೀಕಿ ಅಂದಿದ ತಕ್ಷಣ ಇವತ್ತು ಲವಕುಶ ಅಂತ ತಕ್ಷಣ ಅವಣಿ ಬೆಟ್ಟ ಅಂತ ಸ್ಟಾರ್ಟ್ ಆಗುತ್ತೆ ಆಂಜನೇಯ ಸ್ವಾಮಿ ಅಂತ ತಕ್ಷಣ ಮುಳುಬಾಗಲ ಸ್ಟಾರ್ಟ್ ಆಗುತ್ತೆ ಸೊ ರಾಮ ಲಕ್ಷ್ಮಣನ ಸೀತೆ ತಾಯಿನ ಲವಕುಶನ ರಾಮನ ಕಾಯತಕ್ಕಂಥ ಕಾಯಕ ನಮ್ಮ ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂ ಅನ್ನ ಇವತ್ತು ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಸೊ ಇದು ವಿಜೃಂಭಣೆಯಿಂದ ನಮ್ಮ ರಾಜ್ಯ ತಿರುನೋಳ ತರ ಒಂದು ಪ್ರತಿಷ್ಠಾಪನೆ ಮಾಡ್ಬೇಕಂತ ಇವತ್ತು ಪ್ರತಿಭಟಿತವಂತ ಇದ್ದೀನಿ ದೇವರತ್ರ ಒಂದು ಬೇಡ್ಕೊಂಡಿದ್ದೀನಿ ಈ ಒಂದು ಕಾರ್ಯಕ್ಕೆ ಯಾವುದು ವಿಘ್ನಗಳು ಬರದಂತೆ ಕಾಪಾಡ್ತಂದೆ ಇಲ್ಲಿ ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಇಡೀ ಮುಳುಬಾಗಲ್ ತಾಲೂಕಲ್ಲಿ ಏನಿವತ್ತು ಮುಳುಬಾಗಲನ್ನ ಹೋಗ್ಬೇಕಂತ ಹೋಗಬೇಕಂತ ಆಗಿರ್ಬೋದು ಇವತ್ತು ತಿರುಪತಿಗೆ ಹೋಗಬೇಕಾಯ್ತು ಆಂಧ್ರಗೆ ಹೋಗಬೇಕಾಯ್ತು ಆ ಭಗವಂತನ ದರ್ಶನ ಮಾಡ್ಕೊಂಡು ಹೋಗ್ಲಿ ಅನ್ನೋ ಕಾರಣಕೋಶವಾಗಿ ಇವತ್ತೇನು ನಮ್ಮ ಇದರಲ್ಲಿ ಒಂದು ದ್ವಾರವನ್ನ ಮಾಡ್ತಿದ್ವಿ ಮಹಾದ್ವಾರ ಮಾಡ್ತಿದ್ವಿ ಮುಳಭಾಗದ ಅದ್ರ ಪಕ್ಕದಲ್ಲಿ ಒಂದು ದೊಡ್ಡ ಜಾಗ ಇದೆ ಈಗಾಗಲೇ ನಾಳೆ ಕರೆದು ಮಾತಾಡಿ ಕುದ್ದಿ ಪೂಜೆ ಮುಖಾಂತರವಾಗಿ ದೊಡ್ಡ ಸ್ಟ್ಯಾಚು ಅಂದ್ರೆ ಒಂದೇ ಕಲ್ಲಲ್ಲಿ ದೊಡ್ಡ ಸ್ಟ್ಯಾಚು ಮಾಡಿಸಿ ಹನುಮ ಜಯಂತಿನ ಅಂದ್ರೆ ನಮ್ಮ ಮುಳಬಾಗಲ ತಾಯಿಯ ಕಂದೆ ಅಂದ್ಬಿಟ್ಟು ಅಂದ್ರೆ ಮುಳಬಾಗಲ ಕಾಯೋ ತಂದೆ ಅಂದ್ಬಿಟ್ಟು ಯಾಕಂದ್ರೆ ಕಾಯಿಲೆ ಅಂತ ಹೇಳ್ತಾ ಆ ಭಗವಂತನ ಒಂದು ಆಶೀರ್ವಾದ ಮೇಲೆ ಒಬ್ಬ ಶಾಸಕನಾಗಿ ಇವತ್ತು ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಆ ತಂದೆಯನ್ನು ನಿರ್ಮಿಸತಕ್ಕಂಥ ಶಕ್ತಿಯ ದೇವರು ನಾನು ಕೊಡಲಿ ಅಂತ ಕೇಳ್ತಾ ಇದ್ದೀನಿ ಅಯೋಧ್ಯೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಗೆ ದೊಡ್ಡ ಸೊ ಬಹುಶಃ ನಾನಿನ್ನೂ ಮೊನ್ನೆ ದೇವೇಗೌಡರಲ್ಲಿ ನೋಡಿರ್ತಕ್ಕಂಥ ಒಂದು ಕುಟುಂಬಸ್ಥರ ನಾನು ಹಬ್ಬ ಹದಿಮೂರು ವರ್ಷಗಳಿಂದ ಅವರು ಒಡ್ನಾಟಿ ಆಗಿದ್ದೀನಿ ಬಹುಶಃ ಅವ್ರಿಗಿರ್ತಕ್ಕಂಥ ಒಂದು ಭಕ್ತಿ ಬಹುಶಃ ಅವರೆಲ್ಲೂ ಇಲ್ಲ ನಾನೆಲ್ಲೂ ಕಂಡಿರ್ಲಿಲ್ಲ ಆ ಥರ ದೈವ ಭಕ್ತಿ ಎಷ್ಟು ಖುಷಿಯಾಗಿ ಅವರು ಎಲ್ಲಿ ಪ್ಲೇಟ್ ಹತ್ತಿದ್ರು ಅಂತಂದ್ರೆ ಬಹುಶಃ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ ಅಲ್ಲಿ ಇಡೀ ಕುಟುಂಬ ಭಾಗಿಯಾಗಿದ್ದಾರೆ ಬಹುಶಃ ನನ್ನ ಆ ಶ್ರೀರಾಮ್ನಲ್ಲಿ ನನ್ನ ಆರಾಧ್ಯ ಆಂಜನೇಯ ಸ್ವಾಮಿ ಕೇಳ್ತಕ್ಕಂಥ ಇನ್ನೂ ಕೆಲವು ವರ್ಷಗಳ ಆರೋಗ್ಯ ಕೊಡಲಿ ಅಂತ ಆ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ ನಿಖಿಲ್ ಕುಮಾರ್ ಸ್ವಾಮಿ ಅವ್ರ ಬರ್ತಡೇ ಇದೆ ಇವತ್ತು ನಿಖಿಲ್ ಕುಮಾರ್ ಸ್ವರ್ ಬರಡೆ ತುಂಬಾ ನನ್ನ ರಾತ್ರಿ ಫೋನ್ ಮಾಡಿ ಇಳಿದ ತಕ್ಷಣ ಫೋನ್ ಮಾಡಿದ್ರು ಸೊ ಯಾಕಂದ್ರೆ ಇವತ್ತು ಬಾರಿ ವಜೃಂಭೆಯಿಂದ ಮಾಡ್ಬೇಕಾಗಿತ್ತು ಇವತ್ತು ಅವ್ರ ಪುಣ್ಯ ಇವತ್ತು ಅವ್ರ ಒಂದು ದೈವ ಪುಣ್ಯ ಇವತ್ತು ಅಯೋಧ್ಯದಲ್ಲಿ ಇವತ್ತು ಬರ್ಡೇ ಮಾಡ್ಕೊಂತಾವ್ರಿ ಸೊ ನಿಖಿಲ್ ಕುಮಾರ್ ಸ್ವಾಮಿಯ ಕೂಡ ನಮ್ಮೆಲ್ಲರ ಕಡೆಯಿಂದ ಆರೋಗ್ಯ ಐಶ್ವರ್ಯ ಅಂತಸ್ತು ಮತ್ತು ಇನ್ನೂ ಚಿತ್ರರಂಗದಲ್ಲಿ ಬೆಳಿಲಿ ಅಂತ ನಾನು ಕೇಳ್ಕೊಂತೀನಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಮಾನ್ಯ ಶಾಸಕರು ಬರುವ ಹನುಮಾನ್ ಜಯಂತಿ ಒಳಗಡೆ ಒಂದು ಬಹುತೇಕ ಒಂದು ಹನುಮಾನ್ ವಿಗ್ರಹ ರಾಮ ಸೀತಾ ಲಕ್ಷ್ಮಣ ಸೇರಿ ನಿಲ್ಲಿಸತಕ್ಕಂಥ ಒಂದು ಈ ಸಂಕಲವನ್ನು ತೊಟ್ಟಿದ್ದಾರೆ ಅವರಿಗೆ ಶ್ರೀರಾಮಚಂದ್ರ ಪ್ರಭು ಸಕಾಲ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಇನ್ನೂ ಬಾಧಕಿನ ಅಭಿವೃದ್ಧಿಗೆ ಹೆಚ್ಚಿನ ಶಕ್ತಿಯನ್ನ ಶ್ರೀರಾಮದೇವರು ಕಾಣಿಸ್ತೀನಿ ಅಂತೇಳಿ ಎಲ್ಲಾ ಮುಳುಬಾಲ್ ತಾಲೂಕು ಜನತೆ ಪರವಾಗಿ ಅವರಿಗೆ ಉತ್ಪೂರ್ವವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೆ